ಕಳಪೆ ಗೊಬ್ಬರ ಇರ್ಬೋದು, ಕಳಪೆ ಬೀಜ ಇರ್ಬೋದು, ಕಳಪೆ ಕೀಟನಾಶಕಗಳಿರ್ಬೋದು, ಇನ್ನು ಹೆಚ್ಚಿನ ಬೆಲೆಗೆ ಕೊಟ್ಟು ಮೊನ್ನೆ ದಿನ ಯೂರಿಯಾ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಹಾಹಾಕಾರ ಉಂಟಾಗಿ ಸುಮಾರು ಎರಡೆರಡು ಸಾವಿರ ರೂಪಾಯಿ, ಮೂರು ಮೂರು ಸಾವಿರ ರೂಪಾಯಿ ಕೊಟ್ಟು ಅದಕ್ಕೆ ಲಿಂಕ್ ಅಂತೇಳಿ ಬೇರೆ ಬೇರೆ ಗೊಬ್ಬರವನ್ನು ಕೊಟ್ಟು ಇವತ್ತಿನ ದಿನ ನಾವು ಖರೀದಿ ಮಾಡುವಂಥದ್ದಾಗಿತ್ತು.
ಕಣ್ಣ ಮುಚ್ಚಾಲೆ ಆಟ ಆಡಿಕೊಂಡು ಮೊನ್ನೆ ಕಾರ್ಖಾನೆಗಳನ್ನು ಚಾಲೂ ಮಾಡಿದರು. ನಮ್ಮ ರೈತ ಸಂಘದ ಮುಖಂಡರು ರೈತರು ಕೂಡ್ಕೊಂಡು ನಾವು ಕಬ್ಬುಗಳನ್ನು ಕಟಾವು ಮಾಡಿದ್ರೆ ಅಲ್ಲೇ ನಿಲ್ಲಿಸಿದ್ದೀವಿ. ಅವ್ರು ಹೆಂಗೆ ಮಾಡ್ತಾರಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಅವ್ರದ್ದೇ ಒಂದು ಗ್ಯಾಂಗ್ ತಂದು ಒಂದಿಬ್ಬರಿಗೆ ನಾವು ಹೆಚ್ಚಿಗೆ ರೊಕ್ಕ ಕೊಡ್ತೇವೆ ಅಂತೇಳಿ ಕರ್ಕೊಂಡೋಗಿ ನಮ್ಮ ನಮ್ಮ ರೈತರಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾರೆ.
ಎಲ್ಲ ಮಹಿಳೆಯರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಕಬ್ಬನ್ನು ಬೆಳೀತಾ ಇದ್ದೀವಿ. ಆ ಕಬ್ಬಿಗೆ ನಿರ್ದಿಷ್ಟವಾದಂಥ ಬೆಲೆ ಇರಲಾರ್ದಕ್ಕೆ ನಮಗೆ ಯಾರಿಗೂ ಕೂಡ ಇವತ್ತಿನ ದಿನ ಲಾಭ ಆಗಲಾಗ್ಯದ.
ಹೆಂಗಂದ್ರೆ ನನಗೆ ಎರಡು ಸಾವಿರದ ಏಳ್ನೂರು ಸಾಕಪ್ಪ ಇಷ್ಟು ಅನ್ನಂತ ರೈತರನ್ನು ಒಳಗೆ ಸೃಷ್ಟಿ ಮಾಡಿರ್ತಾರೆ.
ಒಂದು ಎಕರೆ ಏನಾದರೂ ಕಬ್ಬು ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ನಾವು ನಷ್ಟದಲ್ಲಿದ್ದೀವಿ.
ಯಾಕಂದ್ರೆ ನಾಲ್ಕೈದು ರೈತರಾಗೋದಿಲ್ಲ. ನಾವೇನು ಕೇಳ್ತಾ ಇದೀವಿ, ಇಡೀ ಅಖಂಡ ಕರ್ನಾಟಕ ರೈತ ರೈತರಿಗೆ ಒಂದೇ ರೀತಿ.
ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇರ್ಬೋದು, ಅದೇ ರೀತಿ ಶುಗರ್ ಕಮಿಷನರ್ ಇರ್ಬೋದು, ಅದೇ ರೀತಿಯಾಗಿ ಶುಗರ್ ಮಿನಿಸ್ಟರ್ ಇರ್ಬೋದು, ಇದಕ್ಕೊಂದು ವ್ಯವಸ್ಥಿತವಾದಂತಹ ಒಂದು ನಿಯಮಗಳನ್ನು ಮಾಡಿ ಒಟ್ಟಾರೆಯಾಗಿ ರೈತರಿಗೆ ಒಂದು ಇದರಲ್ಲಿ ಸರಿಯಾದ ಪಾಲನ್ನು ಕೊಡಬೇಕು, ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಇಲ್ಲೇ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದವರು ನಾಲ್ಕು ಸಾವಿರದ ಮೂರು ಸಾವಿರದ ನಾಲ್ಕುನೂರ ಒಂದು ರೂಪಾಯಿನ ಘೋಷಣೆ ಮಾಡಿ ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ಗುಜರಾತ್ದಲ್ಲಿ ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ. ಇವ್ರಿಗೆ ಏನಾಗಿದೆ ಕರ್ನಾಟಕದವ್ರಿಗೆ ಎರಡು ಸಾವಿರದ ಏಳ್ನೂರು ಮೂರು ಸಾವಿರ ಕೊಟ್ಕೊಂಡು ಇಲ್ಲಿ ತನಕ ಬರ್ತಾ ಇದ್ದಾರೆ.
ಒಂದು ವೇಳೆ ಇದೇನು ಆಗ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ಅತ್ಯಂತ ಉಗ್ರ ರೂಪಕ್ಕೆ ಹೋಗ್ತದ.
ಅವರು ಕಂಪ್ನಿ ನಮ್ಮ ಫ್ಯಾಕ್ಟ್ರಿ ಲಾಸ್ ಅಂತ ಹೇಳ್ತಾರೆ.
ಇವತ್ತು ಏನು ಇಲ್ಲಿ ಪ್ರಾರಂಭ ಆದಂತ ಹೋರಾಟ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಾಗಿರ್ಬೋದು, ಸಕ್ಕರೆ ಕಾರ್ಖಾನೆಗಳ ಮುಂದೆ ಈಗಾಗಲೇ ನಾವೆಲ್ಲ ವಾಹನಗಳನ್ನು ತಡೆದು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.
ಫ್ಯಾಕ್ಟ್ರಿ ಹೆಂಗೆ ಲಾಸ್ ಆಗ್ತಾವು? ಫ್ಯಾಕ್ಟ್ರಿ ಲಾಸ್ ಆಗಿತ್ತಂದ್ರೆ ಒಂದು ಎರಡು ಫ್ಯಾಕ್ಟ್ರಿದ ನಾಲ್ಕು ಫ್ಯಾಕ್ಟ್ರಿ ಯಾಕೆ ಮಾಡ್ಕೋತಾರೆ ಅವರು?
ಮುಂದೆ ಏನೇ ಆದ್ರೂ ಕೂಡ ಮಾನ್ಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪೊಲೀಸ್ ಇಲಾಖೆ ಕಾರಣೀಕರ್ತರಾಗ್ತಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಹೀಗಾಗಿ ಇವತ್ತು ರೈತರಿಗೆ ತುಂಬ ಮೋಸ ಆಗಿದೆ. ಆ ಮೋಸವನ್ನು ತಡೆಗಟ್ಟಲಿಕ್ಕೆ ಇವತ್ತು ನಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಅದನ್ನು ಮಧ್ಯಸ್ಥಿಕೆ ವಹಿಸಿ ರೈತರಿಗೆ ಒಂದು ಬೆಲೆ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಸಕ್ಕರೆ ಕಂಪನಿಯ ಮಾಲೀಕರು ಮತ್ತು ಸರ್ಕಾರದ ಜಿಲ್ಲಾಧಿಕಾರಿಗಳು ಏನು ಇಲ್ಲಿ ಸಭೆ ಕರೆದು ರೈತ ಮುಖಂಡರಿಗೆ ಏನು ತಿಳಿಸಿದ್ದಾರೆ ಸರ್? ಈಗಾಗಲೇ
ಜಿಲ್ಲಾಧಿಕಾರಿಗಳು ಹಾಗೂ ಮೂರು ಸಲ ಮೀಟಿಂಗ್ ಮಾಡಿದರು. ಪ್ರಥಮದಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರುಗಳು ಕೂಡಿ ಮೀಟಿಂಗ್ ಮಾಡಿದರು. ನಾವು ಅದನ್ನು ಒಪ್ಪಲಿಲ್ಲ. ಹೋದ ತಿಂಗಳ ಹತ್ತನೇ ತಾರೀಕಿನ ಕೂಡ ಕರೆದಿದ್ರು, ಆ ಗಡುವು ಕೊಟ್ಟಿದ್ವಿ, ಅದು ಮುಕ್ತಾಯ ಆಯಿತು. ನಿನ್ನೆನೂ ಕೂಡ ಜಿಲ್ಲಾಧಿಕಾರಿಗಳು ನಾವು ಒಂದು ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡ್ತೀವಿ ಅಂದ್ಕೊಳ್ಳಿ ನಿನ್ನೆನೂ ಕೂಡ ಕರೆದಿದ್ರು. ಅದಕ್ಕೆ ಫ್ಯಾಕ್ಟ್ರಿ ಮಾಲಕರು ಒಪ್ಪಲಿಲ್ಲ. ನಾವು ಇನ್ನ ನಮ್ಮ ಮಾಲಕರು ಕೇಳಿ ಹೇಳ್ತೀನಿ ಅಂತಕ್ಕಂಥ ಉಡಾಫಿ ಉತ್ತರನ ಕೊಟ್ಟರು. ಅಲ್ಲಿ ಮಾಲೀಕರು ಯಾರೂ ಬಂದಿರಲಿಲ್ಲ. ಕೇವಲ ಅವರು ಕೆಲಸ ಮಾಡ್ತಿರ್ತಕ್ಕಂಥ ಪ್ಯೂನ್ಗಳನ್ನು ಕಳಿಸಿ ಹೇಳಿದರು. ಅವ್ರು ಹೇಳಿದ್ರು, ಅವ್ರು ಏನು ಹೇಳ್ತಾರೆ ನಮ್ಮ ಮಾಲಕರು ಹೇಳ್ದಂಗೆ ಕೇಳ್ತೀನಿ ಅಂತಂದ್ರು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಎರಡು ದಿನ ಗಡುವನ್ನು ಕೊಟ್ಟಿದ್ದೇವೆ. ಎರಡು ದಿನದೊಳಗಡೆ ಬಿಲ್ಲನ್ನು ಎಸೆದು ಕೊಡ್ತಾರಂತ ನಂಬಿಕೆನೂ ಇದೆ. ಒಂದು ವೇಳೆ ಆಗದೆ ಹೋದರೆ ಉಗ್ರವಾದ ಹೋರಾಟವನ್ನು ಮಾಡೋದು ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಈ ನಾವು ತಾವು ಇಲ್ಲಿ ಮಂಟಪ ಒಡೆದು ಏನು ಪ್ರತಿಭಟನೆ ಮಾಡ್ತಾಯಿದ್ದೀರ, ಇದು ನಿರಂತರ ಘೋ ಬೆಲೆ ಘೋಷಣೆ ಮಾಡುವವರೆಗೆ ಇರುತ್ತೋ ಏನು ಎರಡು ದಿನದ ಸಲುವಾಗಿ ಮಾತ್ರ ಹಾಕಿದ್ದೀರಿ?
ನಿರಂತರ ಈಗ ಈಗ ನಾವೇನು ಮಾಡಿದ್ದೀವಿ ಅಂತಂದ್ರೆ ಎಲ್ಲ ರೈತರು ಸೇರಿಕೊಂಡು ಈ ಒಲಿನೂ ಹಚ್ಚಿಬಿಟ್ಟಿವಿ ಅಲ್ಲೇ. ಈಗ ರಾತ್ರಿನೂ ಇಲ್ಲೇ ವಸ್ತಿ ಇರ್ತೀವಿ, ಹಗಲಕ್ಕೂ ಇಲ್ಲೇ ವಸ್ತಿ ಇರ್ತೀವಿ. ನಮಗೆ ಬೆಲೆ ಸಿಗುವವರೆಗೂ ಕೂಡ ಈ ಟೆಂಟ್ ಇಷ್ಟೇ ಇರೋದು. ಈಗ ನಮಗೆಲ್ಲ ಮಠಾಧೀಶರು ಕೂಡ ಕೆಲವೊಬ್ರು ಹೇಳಿದಾರೆ, ದಾಸೋಹ ಎಷ್ಟು ಬರ್ತೈತಿ ಬರ್ರಿ, ರೈತರ ಪರ ನಾವು ನಿಂತು ಮಾಡ್ತೀನಿ ಅಂತಂದಿದ್ದಾರೆ. ನಮ್ಮ ರೈತರು ಕೂಡ ಕ್ವಿಂಟೋಲ್ ಗಟ್ಟಲೆ ನಮಗೆ ಅಕ್ಕಿ ಕಳ್ಸಾಕತ್ತಾರ. ಈಗ ಬೆಳೆದಿರ್ತಕ್ಕಂಥ ದೇಶಕ್ಕೆ ಕಣ್ಣು ಹಾಕೋರು ರೈತರ ನಮ್ಮ ಬೆಂಬಲ ಬೆಲೆಗೆ ಯಾರೂ ಕೊಡಂಗಿಲ್ಲ. ನಾವು ಗಟ್ಟಿಯಾಗೆ ಬಂದು ಕೂತೇವಿ.
ಗಟ್ಟಿ ಆದಾಗ ದೇವ್ರ ಬೆಟ್ಟಕ್ಕನ್ನತಕ್ಕಂಥ ಮಾತಿರೋದ್ರಿಂದ ನಾವು ಗಟ್ಟಿಯಾಗೆ ಬಂದು ಕೂತೀವಿ. ಇವಾಗ ನಾವು ಅದನ್ನ ಬೆಲೆ ತಗೊಂಡ ಮೇಲೆನೆ ಈ ಟೆಂಟ್ ಕಿತ್ಕೊಂಡು ಹೋಗುತ್ತಾ ನಿಶ್ಚಯ.
ಈಗ ವಿಜಯಪುರ ಜಿಲ್ಲೆ ಎಲ್ಲ ತಾಲೂಕು ಮುಖಂಡರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ. ಬಿಜಾಪುರ ಜಿಲ್ಲೆ
ಇಡೀ ಹದಿಮೂರು ತಾಲೂಕನ ಎಲ್ಲ ತಾಲೂಕಾ ಮುಖಂಡರುಗಳು ಬಂದಿದ್ದಾರೆ. ಈಗ ಸಾಂಕೇತಿಕವಾಗಿ ಬಂದಿದ್ದೇವೆ. ನಾಳೆಯಿಂದ ಬೇರೆ ಬೇರೆ ರೂಪುರೇಷೆಗಳನ್ನು ನಾವೆಲ್ಲ ಸೇರಿಕೊಂಡು ಯಾವ ರೀತಿಯಾಗಿ ಹೋರಾಟ ಮಾಡಬೇಕು, ಯಾವ ರೀತಿ ಅಂತಕ್ಕಂಥ ಮಾತನ್ನು ವಿಚಾರ ಮಾಡಿ.
ತಮ್ಮ ಹೋರಾಟಕ್ಕೆ ಬೇರೆ ಬೇರೆ ಜಿಲ್ಲೆಯವರು ತಮಗೆ ಸಪೋರ್ಟ್ ಮಾಡಿದ್ದಾರೆ.
ಈಗ ಬಾಗಲಕೋಟೆ ಜಿಲ್ಲೆಯವರು ಸಪೋರ್ಟ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಲಿ ನಡೆಯೋದ್ರಿಂದ ಇವತ್ತು ಅಲ್ಲಿ ಏನಾಗ್ತೈತೆ ಅಂತಕ್ಕಂಥ ವಿಚಾರವನ್ನು ಗಮನ ಮಾಡಿಕೊಂಡು ಅವರು ಕೂಡ ಇಲ್ಲಿ ಶಿಫ್ಟ್ ಆಗೋ ಸಾಧ್ಯತೆಗಳು ಇದಾವೆ.
ಈಗ ಅಲ್ಲಿ ಗುರ್ಲಾಪುರದಲ್ಲಿ ನಡೀತಿರೋ ಹೋರಾಟ ಎಷ್ಟು ದಿನ ಆಯ್ತು ಸರ್?
ಈಗ ಇವತ್ತಿಗೆ ಆರು ದಿನ ಆಯ್ತು. ಫಸ್ಟ್ ದಿನ ಸಾವಿರ ಹತ್ತು ಸಾವಿರ ಇದ್ದರು, ಐವತ್ತು ಸಾವಿರ ಆಯಿತು, ಲಕ್ಷ ಆಯಿತು, ನಿನ್ನೆ ಮೂರು ಲಕ್ಷ ಸೇರಿದ್ರು. ಇವತ್ತಿನೂ ಕೂಡ ಸಾಕಷ್ಟು ಲಕ್ಷಾನುಗಟ್ಟಲೆ ಜನ ಸೇರಿ ಇವತ್ತು ಅಂತಿಮ ಆಗುವ ಸಾಧ್ಯತೆಗಳು ಹೆಚ್ಚಾಗಿವೆ.
ನಮ್ಮ
ರಾಹುಲ್ ಕುಕ್ಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಮತ್ತೆ.
ಹುಟ್ಟಿ ಬಾರು ಅಣ್ಣ, ಹುಟ್ಟಿ ಬಾರು ಅಣ್ಣ, ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ, ಗಡದನ ರಮೇಶಣ್ಣ. ಕ್ರಾಂತಿಯಾದ ಮೇ ಕ್ರಾಂತಿಯಾದ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಕ್ರಾಂತಿಯಾದ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ವೀರ ಅನ್ನುತ್ತಾರ, ಶೂರ ಅನ್ನುತ್ತಾರ, ದೇವರು ಅನ್ನುತ್ತಾರ, ನಿನ್ನ ಪೂಜೆ ಮಾಡುತ್ತಾರ. ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಗಡದನ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಗಡದನ ರಮೇಶಣ್ಣ. ಎಲ್ಲರಿಗೂ ನಮಸ್ಕಾರ.
ತಾಯಂದಿರು ಈಗಾಗಲೇ ಒಬ್ಬ ಕಾಕಾರು ಯಾಕೋ ನಿಕ್ಕಳಿಸಿ ಬಿದ್ದಿದ್ರು, ಅವರು ಕೂಡ ಅವ್ರು ರೆಸ್ಟ್ ತಗೊಳ್ರಿ. ಅಲ್ಲಿ ಕುರ್ಚಿಗಳನ್ನ ಹಾಕೊಂಡು ಕೂತ್ಕೋಬೇಕಂತ ತಮ್ಮಲ್ಲಿ ವಿನಂತಿ.
ವಿವಿಧ ಸಂಘಟನೆಗಳ ಹೋರಾಟಗಳ ಅಧ್ಯಕ್ಷರುಗಳು ದಯಮಾಡಿ ವೇದಿಕೆ ಬರಬೇಕು. ಇವತ್ತು ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರುಗಳಾಗಿರ್ಬೋದು, ದಲಿತ ಪರ ಸಂಘಟನೆ ಅಧ್ಯಕ್ಷರಾಗಿರ್ಬೋದು, ವಿವಿಧ ರೈತ ಸಂಘಟನೆಯ ಅಧ್ಯಕ್ಷರುಗಳು, ಹಿರಿಯರು ವೇದಿಕೆ ಮೇಲೆ ಬರಬೇಕು. ನಾವೆಲ್ಲರೂ ಆ ಕುರ್ಚಿಗಳ ಆಸನಗಳು ಹಾಕೊಂಡು ಅಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿ.